ಉದ್ಯೋಗಾಕಾಂಕ್ಷಿ ಅತಿಥಿ ಉಪನ್ಯಾಸಕರಿವರು. ನಮಸ್ಕಾರಮ್ಮ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಅದ್ರ ಜೊತೆಗೆ ಕಾಂತ್ ಕುಮಾರ್ ಇದ್ದಾರೆ, ಅಧ್ಯಕ್ಷರು A K S S A. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಇನ್ನು ಲಕ್ಷ್ಮೀಕಾಂತ್ ಇದ್ದಾರೆ, ಅಧ್ಯಕ್ಷರು ಮಕ್ಕಳ ಗುಣಾತ್ಮಕ ಶಿಕ್ಷಣ ಮತ್ತು ಶಿಕ್ಷಕರ ಸಮನ್ವಯ ವೇದಿಕೆಯವರು. ನಮಸ್ಕಾರ ಲಕ್ಷ್ಮೀಕಾಂತ್ ಅವರು, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಲಕ್ಷ್ಮೀಕಾಂತ್ ಅವರಿಂದಾನೇ ಕಾರ್ಯಕ್ರಮ ಆರಂಭ ಮಾಡ್ತೀನಿ. ಏನಾಗ್ತಾ ಇದೆ ನಮ್ಮ ರಾಜ್ಯದಲ್ಲಿ ನೋಡಿ, ಇವತ್ತು ಉದ್ಯೋಗ ಸೃಷ್ಟಿ ಮಾಡಿ ಅಂತ ನಾವು ಕೇಳ್ತಾ ಇದ್ದೀವಿ, ಆದ್ರೆ ನಮ್ಮ ವಿಪರ್ಯಾಸ, ನಮ್ಮ ರಾಜ್ಯದ ವಿಪರ್ಯಾಸ ಅನ್ಬೇಕೋ, ಇದಕ್ಕೆ ಇದು ಶಾಪ ಅನ್ಬೇಕೋ ವರ ಅನ್ಬೇಕೋ ಗೊತ್ತಿಲ್ಲ. ಹತ್ತತ್ರ ಎರಡು ಮುಕ್ಕಾಲು ಅಂದ್ರೆ ಮೂರು ಲಕ್ಷ ಹುದ್ದೆಗಳು, ಸರ್ಕಾರಿ ಹುದ್ದೆಗಳು ಖಾಲಿ ಇದೆ. ಖಾಲಿ ಇರೋ ಹುದ್ದೆಗಳಿಗೂ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಇವರಿಗೆ ಸೋಂಬೇರಿತನ ಅಂತಂದ್ರೆ ಇದಕ್ಕೆ ಇದು ನಿಜಕ್ಕೂ ಯಾವ ಲೆವೆಲ್ಗೆ ಸರ್ಕಾರ ತನ್ನ ಇಚ್ಛಾಶಕ್ತಿಯನ್ನ ನಮ್ಮ ಯುವಕರ ಮೇಲೆ ತೋರ್ತಾ ಇದೆ ಅನ್ನೋದು ಈ ಮೂಲಕ ಗೊತ್ತಾಗ್ತಾ ಇದೆ. ಒಂದು ಕಡೆ ದೊಡ್ಡದಾಗಿ ಯುವ ನಿಧಿ ಅಂತೇಳಿ ಸರ್ಕಾರ ರಾಜ್ಯದ ನಿರುದ್ಯೋಗಿಗಳಿಗೆ ಕೊಟ್ಟಿದೆ, ಆದ್ರೆ ಇನ್ನೊಂದಷ್ಟು ಇದು ಇದೇ ನಮ್ಮದೇ ರಾಜ್ಯದ ನಿರುದ್ಯೋಗಿಗಳು ಇವತ್ತು ಕೆಲಸ ಇಲ್ಲದೆ ಪರದಾಡ್ತಾ ಇದ್ದಾರೆ, ನೇಮಕಾತಿಯ ನಿರೀಕ್ಷೆಯಲ್ಲಿದ್ದಾರೆ, ಆದ್ರೆ ಅವ್ರಿಗೆ ನೇಮಕಾತಿ ಆಗ್ತಾ ಇಲ್ಲ. ಏನ್ ಹೇಳ್ತೀರಿ?
ಮೇಡಮ್, ಈ ಸರ್ಕಾರದಲ್ಲಿ ಉದ್ಯೋಗದ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲ.
ಹ್ಮ್
ಸೊ ಒಂದು ಈಗ ಭಾಳಷ್ಟು ಐದು ಆರು ಹತ್ತು ವರ್ಷಗಳ ಕಾಲ ಆಸ್ಪಿರೆಂಟು ಸ್ಟಡಿ ಮಾಡ್ತಾ ತಮ್ಮ ವಯೋಮಿತಿಯನ್ನು ಕೇವಲ ಸ್ಟಡಿ ಒಳಗನ ಏನು ಪಾತ್ರ ನಾಶ ಮಾಡ್ತಾ ಇದ್ದಾರೆ. ಸೊ ಯಾರಿಗೂ ಇದುವರೆಗೆ ಯಾವ ಹುದ್ದೆಗಳು ಎರಡೂವರೆ ವರ್ಷ ಆಯಿತು ಈ ಸರ್ಕಾರ ಬಂದು ಯಾವುದೇ ಒಂದು ಹುದ್ದೆಯನ್ನು ಫಿಲಪ್ ಮಾಡಿಲ್ಲ, ಯಾವುದೋ ಒಂದು ಎಕ್ಸಾಮ್ಗಳನ್ನ ಕರೆಕ್ಟಾಗಿ ನಡ್ಸಕ್ ನಡ್ಸಕ್ಕೆ ಇವರಲ್ಲಿ ಶಕ್ತಿ ಇಲ್ಲ ಮೇಡಮ್. ಮತ್ತು ಯಾವುದೇ ಈಗ ಈ ಸಾಕಷ್ಟು ಲೂಪ್ ಹೋಲ್ಸು ನಮ್ಮ Kanthakumar sir last time freedom park ಹೋರಾಟ ಮಾಡಿದ್ವಿ. ಒಂದು ಕೆ ಎಸ್ ಪರೀಕ್ಷೆಗಳನ್ನ ನಡ್ಸೋಕ್ಕಾಗಲ್ಲ ಇವರಿಗೆ. ಆಮೇಲೆ ಒಂದು ಯಾವುದೋ ಒಂದು ಪ್ರತಿ ಡಿಪಾರ್ಟ್ಮೆಂಟಲ್ಲೂ ಒಂದಿಲ್ಲ ಒಂದು ಏನು ಪಾತ್ರ ಸಮಸ್ಯೆ ಇರ್ತದೆ. ಈ ರೀತಿ ಆದರೆ ಯುವ ಸಮುದಾಯ ಏನು ಮಾಡಬೇಕು ಮೇಡಮ್? ಸಾಕಷ್ಟು ಇಂಥ ಸಮಸ್ಯೆಗಳು ಈಗ ಧಾರವಾಡದಲ್ಲಿ ನಾವು ಧಾರವಾಡದಲ್ಲಿ ಪ್ರೊ ಪ್ರೊಟೆಸ್ಟ್ ಮಾಡಿದ್ವಿ. ಅದು ಯಾರನ್ನೋ ನಾವು ಕೊಟ್ಟು ಮನೆಗೆ ಅಂದ್ರೆ ಬರ್ರಿ ಅಂತೇಳಿ ನಾವು ಫೋರ್ಸೇಬಲ್ ಮಾಡಿ ದುಡ್ಡು ಕೊಟ್ಟು ಕರ್ಕೊಂಡ್ ಬಂದಿರ್ತಕ್ಕಂಥ ಅಲ್ಲ ಅಲ್ಲ ಮೇಡಮ್, ಅದು ಜನ ಜನಸಮೂಹ. ಇನ್ನೇನಾದರೂ ಈ ರೀತಿ ಒಂದು ಆ ಸರ್ಕಾರದ ಅಸಡ್ಡೆ ಏನೈತಲ್ಲ ಇದೇ ರೀತಿ ಕಂಟಿನ್ಯೂ ಕಂಟಿನ್ಯೂಟಿ ಆದರೆ ಮುಂದೊಂದು ದಿವಸ karnataka ಏನೈತಲ್ರಿ ನೇಪಾಳ ಮಾದರಿಗಿಂತನೂ ಹೆಚ್ಚ ಒಂದು ದೊಡ್ಡ ದಂಗಲ್ ಆಗಿಬಿಡುತ್ತೆ.
ಉದ್ಯೋಗಗಳು ಅಂದ್ರೆ ಭಾಗ್ಯಗಳನ್ನ ಕೊಟ್ಟಂತಹ ಈ ರಾಜ್ಯ ಸರ್ಕಾರ ಬಹುಶಃ ನಿರುದ್ಯೋಗ ಅನ್ನುವಂತಹ ಭಾಗ್ಯವನ್ನು ಕೂಡ ಕೊಡ್ತಾ ಇದೆಯೇನೋ ನಮ್ಮ ಜನತೆಗೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇದೇನು ಅತಿಶಯೋಕ್ತಿ ಏನಲ್ಲ ಸರ್. ಎರಡು ಮುಕ್ಕಾಲು ಲಕ್ಷ ಇಲ್ಲಿ ನೋಟಿಫಿಕೆ ಅಂದ್ರೆ ಹುದ್ದೆಗಳು ಖಾಲಿ ಇದೆ. ಹೋಗ್ಲಿ, ನಾವೇನೋ ಹೊಸದಾಗಿ ಹುದ್ದೆ ಸೃಷ್ಟಿ ಮಾಡಿ ಸರ್, ಇಲ್ಲಿರುವಂತಹ ಹಂಗ ನೋಡಿದ್ರೆ ಕೋಟ್ಯಾಂತರ ಉದ್ಯೋಗವನ್ನು ಸೃಷ್ಟಿ ಮಾಡ್ಬೇಕಾಗತ್ತೆ. ಇರೋ ಉದ್ಯೋಗಗಳನ್ನ ಭರ್ತಿ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಂತಂದ್ರೆ ಇದು ನಿರ್ಲಕ್ಷ್ಯ ಅನ್ನಬೇಕಾ, ಅಥವಾ ಈ ಉದ್ಯೋಗಗಳನ್ನ ಭರ್ತಿ ಮಾಡ್ಕೊಂಡ್ರೆ ಅವರ ಸ್ಯಾಲ್ರಿ ಏನು ಹೋಗುತ್ತೆ? ಈಗ ಸದ್ಯಕ್ಕಂತೂ ಉಳಿತಾ ಇದೆ ಅಲ್ವಾ, ಎರಡು ಮುಕ್ಕಾಲು ಲಕ್ಷ ಉದ್ಯೋಗಗಳ ಒಂದು ಸ್ಯಾಲ್ರಿಯನ್ನ ಲೆಕ್ಕಾಚಾರ ಹಾಕಿದ್ರೆ ಅದು ಎಷ್ಟು ಕೋಟಿ ದಾಟುತ್ತೆ ಏನೋ, ಎಲ್ಲ A B C D group ನೌಕರರಿಗೂ ಕೂಡ ಸೇರಿದ್ರೆ ಆ ಒಂದು ಹುನ್ನಾರ ಕೂಡ ಇರಬಹುದಾ, ಏನ್ ಅನ್ಸುತ್ತೆ?
ಮೇಡಮ್, ಇದು ಸರ್ಕಾರದಲ್ಲಿ ನಲವತ್ತ್ಮೂರು ಡಿಪಾರ್ಟ್ಮೆಂಟಿಂದ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಖಾಲಿ ಹುದ್ದೆಗಳೇನಿದೆ, ಅದರಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆ ಖಾಲಿ ಇದೆ ಮೇಡಮ್.
ಹ್ಮ್
ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಹುದ್ದೆ ಖಾಲಿ ಇದೆ.
ಮತ್ತು ಶಿಕ್ಷಣ ಮತ್ತು ಆರೋಗ್ಯ, ಉನ್ನತ ಶಿಕ್ಷಣ ಮತ್ತು ಆರೋಗ್ಯ ಇಲಾಖೆಯಿಂದ ಆಲ್ಮೋಸ್ಟ್ ಮೂವತ್ತೊಂದು ಸಾವಿರ ಹುದ್ದೆ ಖಾಲಿ ಇದೆ ಮೇಡಮ್. ಅಂದರೆ ಪ್ರತಿ ಇಲಾಖೆಯಲ್ಲೂ ಕನಿಷ್ಠ ಅಂತ ಅಂದರೆ ಐದು ಸಾವಿರ, ಅಂದರೆ ಗರಿಷ್ಠ ಮೂವತ್ತು ಸಾವಿರ, ಹತ್ತು ಸಾವಿರಕ್ಕೂ ಜಾಸ್ತಿ ಇದೆ ಮ್ಯಾಮ್ ಪ್ರತಿ ಒಂದು ಡಿಪಾರ್ಟ್ಮೆಂಟಲ್ಲೂ. ಈಗ ನಾವು ನಲವತ್ತ್ಮೂರು ಡಿಪಾರ್ಟ್ಮೆಂಟಿಂದ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರು ಎಪ್ ಎಂಬತ್ತಾರು ಹುದ್ದೆ ಖಾಲಿ ಇದೆ ಅಂತ ಹೇಳ್ತೀವಿ. ಇನ್ನು ಉಳಿದ ಇಲಾಖೆಯಲ್ಲಿ ಎಲ್ಲ ಹುದ್ದೆ ಅಂದರೆ ಗ್ರೂಪ್ ಸಿ, ಗ್ರೂಪ್ ಡಿ ಎಲ್ಲ ಇಲಾಖೆಯಲ್ಲಿ ಸೇರಿಕೊಂಡ್ರೆ more than three to five lakhs vacancy karnataka ದಲ್ಲಿ ವೇಕೆನ್ಸಿ, ಅಂದರೆ ಸರ್ಕಾರಿ ಕೆಲಸಗಳು ಅಷ್ಟು ಖಾಲಿ ಹುದ್ದೆ ಮೇಡಮ್.
ಓಹೋ ಹೋ
ಪ್ರತಿ ಬಜೆಟಲ್ಲೂ ನಾನು ಲಾಸ್ಟ್ ಆರು ವರ್ಷದಿಂದ ಕೇಳ್ತಾ ಇದ್ದೀನಿ ಮೇಡಮ್, ಪ್ರತಿ ಬಜೆಟಲ್ಲೂ ಇವರು ಎಷ್ಟು ಖಾಲಿ ಹುದ್ದೆ ಎರಡು ಲಕ್ಷ, ಎರಡೂವರೆ ಲಕ್ಷ, ಎರಡು ಮುಕ್ಕಾಲು ಲಕ್ಷ, ನೆಕ್ಸ್ಟ್ ಬಜೆಟಲ್ಲಿ ಬೇಕಾದ್ರೆ ಮೂರು ಲಕ್ಷ, ಈ ಥರ ಈಗ ಆಲ್ರೆಡಿ ಎರಡು ಲಕ್ಷದ ತೊಂಬತ್ತ ಎಂಬತ್ತಾರು ಸಾವಿರ ಏನೋ ತೋರಿಸ್ತಾ ಇದ್ದಾರೆ ಮೇಡಮ್. ನೆಕ್ಸ್ಟ್ ಬಜೆಟ್ ಒಳಗೆ ಅದು ತ್ರೀ ಲ್ಯಾಕ್ಸ್ ಕ್ರಾಸ್ ಆಗುತ್ತೆ ವೇಕೆನ್ಸಿ, ಖಾಲಿ ಹುದ್ದೆಗಳು ವೇಕೆನ್ಸಿ.
ಹ್ಮ್
ಲಾಸ್ಟ್ ಮೇಡಮ್ ಲಾ ಲಾಸ್ಟ್ ಲಾಸ್ಟ್ ವಯೋಮಿತಿ ಪ್ರತಿಯೊಂದು ವಿದ್ಯಾರ್ಥಿಗಳು ಯಾಕೆ ಜಾಸ್ತಿ ಮಾಡಿ ಅಂತ ಹೇಳಿದ್ರೆ, ಲಾಸ್ಟ್ ಆರು ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ.
ಇವ್ರಿಗೇನ್ ಕಿರೀಟ ಕೊಡ್ತಾರ ಖಾಲಿ ಇದೆ ಇಷ್ಟೊಂದು ಹುದ್ದೆಗಳು ಅಂತಂದ್ರೆ ಅಂತ? ನೋಟಿಫಿಕೇಶನ್ ಆಗಿ.
ಎರಡು ಮೂರು ವರ್ಷ ಕೋವಿಡ್ ಅಂತ ಹೇಳಿ ನೆಪ ಹೇಳಿದ್ರು, ಒಂದು ವರ್ಷ ಎಲೆಕ್ಷನ್ ಇಯರು, ಲಾಸ್ಟ್ ಒಂದು ವರ್ಷದಿಂದ one one and half year almost ಒಳ ಮೀಸಲಾತಿ ಅಂತ ಹೇಳಿ ಒಂದೂವರೆ ವರ್ಷದಿಂದ ಯಾವುದೇ ನೋಟಿಫಿಕೇಶನ್ಸ್ ಆಗಿಲ್ಲ.
ಹ್ಮ್ ಹೌದು.
ಲಾಸ್ಟ್ ಜುಲೈಯಲ್ಲಿ ಮೂರು ವರ್ಷ ವಯೋಮಿತಿ ಹೆಚ್ಚಿಸಿದ್ರು, ಈ ವರ್ಷ ಬರೀ ಎರಡು ವರ್ಷ ವಯೋಮಿತಿ ಜಾಸ್ತಿ ಮಾಡಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಮಾನ್ಯ ಗೃಹ ಮುಖ್ಯಮಂತ್ರಿಗಳು.
ಹ್ಮ್
ನೋಡಿ ಮೇಡಮ್, ಇಲ್ಲಿ ಇಪ್ಪತ್ತೇಳರಿಂದ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿನ ಇಪ್ಪತ್ತೇಳು ವರ್ಷದಿಂದ ಮೂವತ್ಮೂರು ವರ್ಷಕ್ಕೆ ಮಾಡ್ತೀನಿ ಅಂತ ಹೇಳಿ ಇವರು ಲೆಟರ್ ಕೂಡ ಹಾಕಿದ್ದಾರೆ.
ಹ್ಮ್
ಇವರು ಅಪೋಸಿಷನ್ ಲೀಡರ್ ಇರ್ಬೇಕಾದ್ರೆ ಬೊಮ್ಮಾಯಿ ಅವ್ರಿಗೆ ನೋಡಿ ಮೇಡಮ್, ಇದು ಲೆಟರ್ ಹಾಕಿರೋದು, ಅವ್ರದೇ ಲೆಟರ್ ಹಾಕಿರೋದು ಇದು ಬೊಮ್ಮಾಯಿ ಅವ್ರಿಗೆ ಮೇಡಮ್.
ಪಿ ಎಸ್ ಐ ಹಗರಣ ಆದಾಗ ಅಂತ ಅನ್ಸುತ್ತೆ ಇದು.
ಹೌದು, ತ್ರೀ ಇಯರ್ಸ್ ಬೇಕಾದ್ರೆ ನೋಡಿ ಅವರಿಗೆ ಕುಡಿಯೋದು ಮೇಡಮ್.
ಹ್ಮ್ ಹೌದು. ಹ್ಮ್
ಅದು ಅವ್ರ ಲೆಟರ್ ಹಾಕಿದ್ಮೇಲೆ ಅದನ್ನ ಫಾಲೋ ಮಾಡ್ಬೇಕಾ ಬೇಡವಾ ಮೇಡಮ್?
ಹ್ಮ್ ಹ್ಮ್ ಓದ್ಬಿಡ್ತೀನಿ ನೋಡಿ.
ಇವರು ನೀವೇ ಹೇಳಿ, ಅದು ಆ ಲೆಟರ್ ಓದ್ಕೊಂಡು ನೋಡ್ಕೊಂಡು ಬಂದು
ಮಾನ್ಯರೇ, ಅಖಿ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಕೊಟ್ಟಂತಹ ಆಶ್ವಾಸನೆ ಅಲ್ಲ ಇದು, ಅವರೇ ಖುದ್ದು ಪತ್ರ ಬರೆದಿರೋದು. ಏನ್ ಪತ್ರ ಬರೆದಿದ್ದಾರೆ? ಆಗಿನ ಬಿಜೆಪಿ ಸರ್ಕಾರಕ್ಕೆ ಬರೆದಿರುವಂತಹ ಪತ್ರ. ಅಖಿಲ karnataka ಸ್ಪರ್ಧಾತ್ಮಕ ಪರೀಕ್ಷಾ ವಿದ್ಯಾರ್ಥಿಗಳ ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ಅಶೋಕ್ ಕುಮಾರ್ ಆರ್ ರವರು ಸಲ್ಲಿಸಿರುವ ಮನವಿ ಪತ್ರವನ್ನ ಇದರೊಂದಿಗೆ ಲಗತ್ತಿಸಿದೆ. ಸದರಿಯವರು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯ ಪ್ರಸ್ತುತ ನೇಮಕಾತಿಯ ಆಯ್ಕೆಯಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೂವತ್ತು ವರ್ಷ, ಎಸ್ಸಿ ಎಸ್ಟಿ ಒಬಿಸಿ ವಿದ್ಯಾರ್ಥಿಗಳಿಗೆ ಮೂವತ್ಮೂರು ವರ್ಷ ವಯೋಮಿತಿ ಸಡಿಲಿಕೆ ಮಾಡುವಂತೆ ಮನವಿ ಸಲ್ಲಿಸಿದ್ದಾರೆ. ಈ ಮನವಿ ಪತ್ರದ ವಿಷಯದ ಬಗ್ಗೆ ಪರಿಶೀಲನೆ ಮಾಡಿ ವಯೋಮಿತಿ ಸಡಿಲಿಕೆ ಮಾಡೋ ಬಗ್ಗೆ ದಯವಿಟ್ಟು ಸೂಕ್ತ ಕ್ರಮ ತಗೊಳ್ಳಿ ಅಂತ ಹೇಳಿ ಅವರು ಬರೆದಿದ್ದಾರೆ.
ಮೇಡಮ್ ಲೆಟರ್ ಬರ್ದಿರೋ ದಿನಾಂಕ ಹೇಳ್ಬಿಡಿ ಮೇಡಮ್, ಹಂಗೆ ಮೇಲ್ಗಡೆ ಇದೆ ಮೇಡಮ್, ದಿನಾಂಕ ಹೇಳಿ ಅಲ್ಲಿ,
ಹಾ, ಇದು ಹೆಂಗೆ ಏನು ಸಿದ್ದರಾಮಯ್ಯನವರೇ, ಈ ಲೆಟರ್ನ ಇವತ್ತು ನಿಮಗೆ ನಿಮಗೆ ಕೊಡ್ಬೇಕು ಅಂತ ಅನ್ಸುತ್ತೆ. ಯಾಕಂತಂದ್ರೆ ನಿಮ್ದೇ ಸಿಗ್ನೇಚರ್ ಇದೆ, ವಿರೋಧ ಪಕ್ಷದ ನಾಯಕರಿದ್ರಿ ನೀವು.
ದಿನ ದಿನಾಂಕ ಹೇಳ್ಬಿಡಿ ಮೇಡಮ್ ಬರ್ದಿರೋದು.
ಆದ್ರೆ ಇವತ್ತು ಸರ್ಕಾರನೇ ನಿಮ್ಮ ಕೈಯಲ್ಲಿದೆ, ನೀವೇ ಮುಖ್ಯಮಂತ್ರಿಗಳು. ಆದ್ರೆ ಈಗ ನೀವು ಆಗ ಮನವಿ ಕೊಟ್ಟಷ್ಟು ಸುಲಭ ಆಗ್ಲಿಲ್ವಾ ನಿಮಗೆ ನಿಯಮಗಳನ್ನ ಬದಲಾವಣೆ ಮಾಡೋದಕ್ಕೆ ಅಂತೇಳಿ?
ಮೇಡಮ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಟ್ವೀಟ್ ಮಾಡಿ.
ಎಸ್.